ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಡೇಟಾದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನಾನು ಈ ತಿಂಗಳ ಶುರುವಲ್ಲಿ ಒಂದು ಮಾತನ್ನ ಹೇಳಿದೆ, ಮೇ ಬಿ ಮಾರ್ಕೆಟ್ ಈ ತಿಂಗಳಲ್ಲಿ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು ಅಂತ ಹಲವಾರು ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ. ಅದಕ್ಕೆ ಕೆಲವು ಕಾರಣಗಳನ್ನು ಕೂಡ ಅವರು ಕೊಡ್ತಿದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಕಾಶಿಯಸ್ ಆಗಿ ಇರಬೇಕು ಅಂತ ಸನ್ನಿವೇಶ ಬರ್ಬೋದು ಅನ್ನೋ ಅಂತ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಹಾಗೆ ರೀಸೆಂಟ್ ಆಗಿ ಲಾಸ್ಟ್ 2 ಡೇಸ್ ಮುಂಚೆ ಕೂಡ ಇದನ್ನ ರಿಪೀಟ್ ಮಾಡಿದ್ದೆ. ಈಗ ಒಂದು ಆರ್ಟಿಕಲ್ ನ ಮೂಲಕ ಒಂದು ನ್ಯೂಸ್ ಬಂದಿದೆ. ಅದರಲ್ಲಿ ಏನ್ ಹೇಳಿದ್ದಾರೆ ಮಾರ್ಕೆಟ್ ಮಂತ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ, ಹಿಸ್ಟ್ರಿ ಏನ್ ಹೇಳುತ್ತೆ ಹಿಂದಿನ ದಾಖಲೆಯನ್ನ ನೋಡಿದ್ರೆ, ಅದೆಲ್ಲನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. So March month volatile performance ಕಂಡು ಬರ್ಬೋದು ಅನ್ನೋ ಅಂತ ಒಪಿನಿಯನ್ ಅನ್ನ ಹಲವಾರು ಎಕ್ಸ್ಪರ್ಟ್ಸ್ ಶೇರ್ ಮಾಡಿದ್ರು. ಅದೇ ವಿಷಯನ ನಾನು ನಿಮ್ಗೆ ಕೂಡ ತಿಳಿಸಿದೆ. ಸೊ ಈಗಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ, ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, 5 ಡೇಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಮಾರ್ಕೆಟ್. ಇವತ್ತು 8ನೇ ತಾರೀಕಿದೆ. ಸೊ 8ರಲ್ಲಿ 5ರಿಂದ 6 ದಿನ ಮಾರ್ಕೆಟ್ ಓಪನ್ ಇದೆ. ಆಲ್ಮೋಸ್ಟ್ 5 ಡೇಸ್ ಅಂತಾನೆ ಹೇಳ್ಬೋದು. 5 ಡೇಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. But still over all performance ಅಂತ ತಗೊಂಡ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸೆನ್ಸೆಕ್ಸ್ ಕೂಡ. ಹಾಗೆ ನಿಫ್ಟಿ ಚೆಕ್ ಮಾಡಿದ್ರೆ ಇಲ್ಲೂ ಕೂಡ 1.68% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಹಿಸ್ಟ್ರಿಯನ್ನ ನೋಡೋದಾದ್ರೆ ಮನಿ ಕಂಟ್ರೋಲ್ ನ ಒಂದು ಆರ್ಟಿಕಲ್ ಅಲ್ಲಿ ಈ ಹಿಸ್ಟಾರಿಕಲ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. 2000ದಿಂದ 2023ವರೆಗೂ ಇದೆ. ಅಂದ್ರೆ 24 ವರ್ಷದ ಡೇಟಾ ಇದೆ ಈ ಒಂದು ಇಮೇಜ್ ಅಲ್ಲಿ. ಯಾವ ಮಂತ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಮಾರ್ಕೆಟ್ ಅನ್ನುವಂತ ಮಾಹಿತಿಯನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಮಾರ್ಚ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎಸ್ಪೆಷಲಿ ನೆಗೆಟಿವ್ ಎಷ್ಟು ಸಲ ಪರ್ಫಾರ್ಮ್ ಮಾಡಿದೆ ಈ 24 ವರ್ಷದಲ್ಲಿ ಅಂತ ನೋಡೋದಾದ್ರೆ ನೋಡ್ಬೋದು, ಕೌಂಟ್ ಮಾಡ್ಕೊಳ್ಳೋಣ ಗೆಳೆಯರೆ. 24 ವರ್ಷದಲ್ಲಿ ಎಕ್ಸಾಕ್ಟ್ ಆಗಿ 50-50 ಇದೆ. ಅಂದ್ರೆ 12 ವರ್ಷ ಅಂಡರ್ ಪರ್ಫಾರ್ಮ್ ಮಾಡಿದೆ, ಇನ್ನು 12 ವರ್ಷ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಮಾರ್ಚ್ ಮಂತ್ ಅಲ್ಲಿ ನಮ್ಮ ನಿಫ್ಟಿ 50. ಹಾಗೆ ನೀವು ಬೇರೆಯವನ್ನ ಕೌಂಟ್ ಮಾಡಿದ್ರೆ ಅಲ್ಲೂ ಕೂಡ ಕೆಲವೊಂದು ನೆಗೆಟಿವ್ಸ್ ಇದಾವೆ. 12 ವರ್ಷಕ್ಕಿಂತ ಜಾಸ್ತಿನೇ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಕೊಟ್ಟಿಲ್ಲ ಅಂತ ಏನಲ್ಲ. ಆದ್ರೆ ಈ ವರ್ಷ ಯಾವ ರೀತಿ ಪರ್ಫಾರ್ಮ್ ಇರಬಹುದು ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂತ 3 ಪಾಯಿಂಟ್ಸ್ ಅನ್ನ ಇದೇ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇ ಪಾಯಿಂಟ್ಸ್ ಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಈ ಆರ್ಟಿಕಲ್ ನೋಡಬಹುದು, the March effect, 3 reasons why markets tend to be weak in March. ಯಾಕೆ ಮಾರ್ಚ್ ಅಲ್ಲಿ ವೀಕ್ ಇರಬಹುದು ಮಾರ್ಕೆಟ್ ಅನ್ನೋದ್ರ ಬಗ್ಗೆ 3 ಕಾರಣಗಳನ್ನ ಈ ಆರ್ಟಿಕಲ್ ಅಲ್ಲಿ ಲಿಸ್ಟ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಮೊದಲನೇ ಕಾರಣವನ್ನ ನಾವು ಇಲ್ಲಿ ನೋಡೋದಾದ್ರೆ, a number of corporates and big market players might not want to show exposure to riskier assets like equities in their balance sheets. Thus, they might want to liquidate their positions to show a higher cash position on the closing day of the year March 31st. ಅಂದ್ರೆ ತುಂಬಾ ಜನ ಕಾರ್ಪೊರೇಟ್ಸ್ ಅಥವಾ ಬಿಗ್ ಮಾರ್ಕೆಟ್ ಪ್ಲೇಯರ್ಸ್ ತಮ್ಮ ಬ್ಯಾಲೆನ್ಸ್ ಶೀಟ್ಗಳಲ್ಲಿ ಈಕ್ವಿಟೀಸ್ ಅನ್ನ ಆಸ್ ಎ ಅಸೆಟ್ ಅಂತ ತೋರಿಸೋದನ್ನ ಇಷ್ಟಪಡೋದಿಲ್ಲ. ಹಾಗಾಗಿ they might ಅಂದ್ರೆ ಬಹುಶಃ ತಮ್ಮ ಈಕ್ವಿಟಿ ಹೋಲ್ಡಿಂಗ್ ಏನಿದೆ, ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು ಅಥವಾ 10 ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಅಂತವರು ಪ್ರಾಫಿಟ್ ಬುಕ್ ಅನ್ನ ಮಾಡಿ ತಮ್ಮ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಕ್ಯಾಶ್ ಅನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾರೆ ಇಯರ್ ಎಂಡ್ ಅಲ್ಲಿ.
ಇದು corporates and big market players ಆಯ್ತು. ಹಾಗೆ ನೆಕ್ಸ್ಟ್ ನೋಡಬಹುದು, companies tend to liquidate their positions in equities to show profits in the year end balance sheet and take new positions in the new financial year. So ಅಂದ್ರೆ ಫೈನಾನ್ಷಿಯಲ್ ಇಯರ್ ಕೊನೆಗೆ ಬರೋದ್ರಿಂದ ಇಲ್ಲಿ ಸಾಧ್ಯವಾದಷ್ಟು ತಮ್ಮ ಪೊಸಿಷನ್ಸ್ ಇಂದ ಎಕ್ಸಿಟ್ ಆಗಿ ಕ್ಯಾಶ್ ಅನ್ನ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರಿಸ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ. ಅದು ಬಿಗ್ ಕಾರ್ಪೊರೇಟ್ಸ್ ಆಗ್ಬೋದು ಅಥವಾ ಕಂಪನೀಸ್ ಆಗ್ಬೋದು. ಹಾಗಂತ ಎಲ್ಲರೂ ಇದನ್ನೇ ಮಾಡ್ತಾರೆ ಅಂತಲ್ಲ, ಕೆಲವರು. ಯೂಶಲಿ ಬಿಗ್ ಪ್ಲೇಯರ್ಸ್ ಯಾವುದೇ ಸ್ಟಾಕ್ಗಳಲ್ಲಿ ಎಕ್ಸಿಟ್ ಆದಾಗ ದೊಡ್ಡ ಮಟ್ಟದ ಹೋಲ್ಡಿಂಗ್ ಇದ್ರೆ ಆಬ್ವಿಯಸ್ಲಿ ಅದು ಇಂಪ್ಯಾಕ್ಟ್ ಆದೇ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಆ ಒಂದು ಕಾರಣವನ್ನ ಇವರು ಕೊಡ್ತಿದ್ದಾರೆ. ಎಸ್ಪೆಷಲಿ ಫೈನಾನ್ಷಿಯಲ್ ಇಯರ್ ಎಂಡ್ ಅಲ್ಲಿ ಬರುವಂತ ಇಶ್ಯೂ ಇದು, ಯೂಶಲಿ ಮಾರ್ಚ್ ಅಲ್ಲಿ. ಈ ಒಂದು ಕಾರಣಕ್ಕೆ ಮಾರ್ಚ್ ಅಲ್ಲಿ ಮಾರ್ಕೆಟ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡೋದು. Market in the sense stock ಗಳು ಅಂಡರ್ ಪರ್ಫಾರ್ಮ್ ಮಾಡಬಹುದು, ಇಂಡೆಕ್ಸ್ ಅಂಡರ್ ಪರ್ಫಾರ್ಮ್ ಮಾಡಬಹುದು. ಎರಡರಲ್ಲಿ ಯಾವ್ದಾದ್ರು ಒಂದು ಹಾಗಾಗ್ಬೋದು ಅಥವಾ ಎರಡೂ ಕೂಡ ಅಂಡರ್ ಪರ್ಫಾರ್ಮ್ ಮಾಡಬಹುದು. ಸೊ ಆ ರೀತಿಯ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಮಾರ್ಚ್ ಅಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗೆ ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಡ್ವಾನ್ಸ್ ಟ್ಯಾಕ್ಸ್ ಅಂತ ಹೇಳ್ತಾರೆ. March 15 is the deadline for the payment of 100% of your advance tax for the year. Although tax payment does not get bunched up during the end of the year anymore, as companies pay through the year in quarterly installments. Both individuals and corporates end up paying any remaining amount during the last quarter. This too can cause stocks or mutual funds to be sold to raise cash. ಅಂದ್ರೆ ನಾವು ಫೈನಾನ್ಷಿಯಲ್ ಇಯರ್ ಎಂಡ್ಗೆ ಬರೋದ್ರಿಂದ ಯಾವುದೇ ರಿಮೈನಿಂಗ್ ಅಮೌಂಟ್ ಇದ್ರೆ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತ ಅಮೌಂಟ್ಸ್ ಅದನ್ನೆಲ್ಲನೂ ಕೂಡ ಕ್ಲಿಯರ್ ಮಾಡಬೇಕಾಗುತ್ತೆ. ಸೊ ಈ ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಕೆಲವೊಂದ್ಸಲ ಕ್ಯಾಶ್ ಇಲ್ಲ ಅಂತಂದ್ರೆ ತಮ್ಮ ಅಸೆಟ್ ಅನ್ನ, ಅಂದ್ರೆ ಈಕ್ವಿಟೀಸ್ ಅನ್ನ ಲಿಕ್ವಿಡೇಟ್ ಮಾಡ್ಕೊಳ್ಳೋ ಅಂತ ಚಾನ್ಸಸ್ ಕೂಡ ಇರುತ್ತೆ. ಇದು ಅಗೇನ್ ಔಟ್ ಫ್ಲೋ ಆಗುತ್ತೆ. ಸೊ ಅಂತ ಸಮಯದಲ್ಲೂ ಕೂಡ ಸ್ಟಾಕ್ಗಳು ಅಥವಾ ಮ್ಯೂಚುವಲ್ ಫಂಡ್ಗಳು ಕ್ಯಾಶ್ ರೈಸ್ ಮಾಡೋದ್ರಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅಡ್ವಾನ್ಸ್ ಟ್ಯಾಕ್ಸ್. ಹಾಗೆ ಮೂರನೇ ಕಾರಣಕ್ಕೆ ಬರೋದಾದ್ರೆ profit or loss booking. If someone is sitting on a high level of realized gains and have long term losses on their portfolio, they may want to book those losses so they can offset the same against long term capital gains and lower their tax liability. ಅಂದ್ರೆ ನಾನು ಇವತ್ತಾನೆ ಟ್ಯಾಕ್ಸ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದೆ, ರಿಯಲೈಸ್ಡ್ ಗೇನ್ಸ್, ಅನ್ರಿಯಲೈಸ್ಡ್ ಗೇನ್ಸ್ ಬಗ್ಗೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಒಳ್ಳೆ ಪ್ರಾಫಿಟ್ ಅನ್ನ ಈ ವರ್ಷದಲ್ಲಿ ಮಾಡಿದ್ದಾರೆ, ಎಷ್ಟೋ ಟ್ಯಾಕ್ಸ್ ಕಟ್ಟುವಂತ ಸಿಚುಯೇಷನ್ ಬಂದಿದೆ. ಹಾಗೆ ಅವರ ಪೋರ್ಟ್ಫೋಲಿಯೋದಲ್ಲಿ ಒಂದಷ್ಟು ಸ್ಟಾಕ್ಗಳು ನೆಗೆಟಿವ್ ಕೂಡ ಇದಾವೆ. ಈಗ ಇನ್ ಕೇಸ್ ಆ ನೆಗೆಟಿವ್ ಆಗಿರೋಂತ ಸ್ಟಾಕ್ ಗಳನ್ನ ಲಾಸ್ ಬುಕ್ ಮಾಡಿದ್ರೆ, ಸೊ ಆ ಲಾಸ್ ಅನ್ನ ಇಲ್ಲಿ ಪ್ರಾಫಿಟ್ ಆಗಿದೆಯಲ್ಲ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಟ್ಯಾಕ್ಸ್ ಲಯಬಿಲಿಟಿಯನ್ನ ಕಡಿಮೆ ಮಾಡಬಹುದು. ಸೊ ಅಂತ ಚಾನ್ಸಸ್ ಕೂಡ ಇರುತ್ತೆ. ಅದು ಲಾಸ್ ಬುಕ್ ಮಾಡಿದ್ರೆ ಮಾತ್ರ ಸಾಧ್ಯ ಆಗೋದು. ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಅನ್ನ ಮಾರಾಟ ಮಾಡದೆ ಇಟ್ಕೊಂಡಿದ್ರೆ ನಾವು ಕ್ಲೈಮ್ ಮಾಡಕ್ಕಾಗೋದಿಲ್ಲ. ಒಟ್ಟಲ್ಲಿ ಏನಿದೆ ಅಂದ್ರೆ ಟ್ಯಾಕ್ಸ್ ಅನ್ನ ಸೇವ್ ಮಾಡ್ಲಿಕ್ಕೋಸ್ಕರ ಲಾಸ್ ಅಲ್ಲಿರುವಂತ ಸ್ಟಾಕ್ ಗಳನ್ನ ಮಾರಾಟ ಮಾಡಿ, ನಾನು ಈ ಸ್ಟಾಕ್ ಅಲ್ಲಿ ಇಷ್ಟು ಲಾಸ್ ಮಾಡ್ಕೊಂಡಿದ್ದೀನಿ, ಸೊ ಹಾಗಾಗಿ ಅದನ್ನ ನಾನಿಲ್ಲಿ ಕ್ಲೈಮ್ ಮಾಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, 1 ಲಕ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿದೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಯಾವುದೋ ಒಂದು ಸ್ಟಾಕ್ ಅಲ್ಲಿ ಅವರಿಗೆ ಒಂದು 50,000 ಲಾಸ್ ಆಗಿದೆ ಅಂತ ಸಮಯದಲ್ಲಿ ಆ ಲಾಸ್ ಅಲ್ಲಿರುವಂತಹ ಸ್ಟಾಕ್ ಅನ್ನ ಮಾರಾಟ ಮಾಡೋದು, ಲಾಸ್ ಬುಕ್ ಮಾಡೋದು. ಇಲ್ಲಿ 1 ಲಕ್ಷ ಲಾಭ ಆಗಿರುತ್ತೆ, ನನಗೆ ಇನ್ನೊಂದು ಸ್ಟಾಕ್ ಅಲ್ಲಿ 50,000 ಲಾಸ್ ಆಗಿದೆ ಅನ್ನೋದು. ಸೊ ಈ 1 ಲಕ್ಷದಲ್ಲಿ 50,000 ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ, ಇನ್ನು 50,000ಕ್ಕೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ಈ ರೀತಿ ಕೂಡ ಮಾಡ್ತಾರೆ ಬಿಗ್ ಪ್ಲೇಯರ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಇದು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಕಾರಣ ಆಗ್ಬೋದು. ಜೊತೆಗೆ ಸಿಮಿಲರ್ಲಿ ನೀವು ಇಲ್ಲಿ ನೋಡಬಹುದು, if they have already realized losses on the portfolio, they may want to book profits on their long-term holdings and re-enter those positions at the start of the next fiscal year with minimum price risk. ಅಂದ್ರೆ ಈಗಾಗಲೇ ಲಾಸ್ ಬುಕ್ ಅನ್ನ ಮಾಡಿದರೆ, ಬೇರೆ ಸ್ಟಾಕ್ಗಳು ಪ್ರಾಫಿಟ್ ಅಲ್ಲಿ ಇದಾವೆ. ಸೊ ಅಂತ ಸ್ಟಾಕ್ ಗಳನ್ನ ಇಮಿಡಿಯೇಟ್ಲಿ ಮಾರಾಟ ಮಾಡಿ ಪ್ರಾಫಿಟ್ ಬುಕ್ ಮಾಡಿ, ಅದನ್ನ ಅಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಂಡು, ಒಂದ್ ಕಡೆ ಲಾಸ್ ಆಗಿದೆ, ಇನ್ನೊಂದ್ ಕಡೆ ಪ್ರಾಫಿಟ್ ಆಗಿದೆ ಅಂತ, ನೆಕ್ಸ್ಟ್ ಮಿನಿಮಲ್ ಪ್ರೈಸ್ ರಿಸ್ಕ್ ಅಲ್ಲಿ ಅಗೇನ್ ಫೈನಾನ್ಷಿಯಲ್ ಇಯರ್ ಹೊಸದು ಸ್ಟಾರ್ಟ್ ಆದಾಗ ಎಂಟರ್ ಆಗೋದು. ಸೊ ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ಕೆಲವರು ಮಾಡ್ತಾರೆ. ಹಾಗಾಗಿ ಅಂತ ಸಮಯದಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನೋದು ಈ ಪಾಯಿಂಟ್ ಹೇಳ್ತಾ ಇದೆ. ಈ ಮೂರು ಮೇನ್ ರೀಸನ್ಗಳು ಕೂಡ ಟ್ಯಾಕ್ಸ್ಗೆ ಲಿಂಕ್ ಆಗಿರುವಂತಹ ಕಾರಣಗಳು, ಟ್ಯಾಕ್ಸ್ ಅನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಪಡೋ ಹಾದಿಯಲ್ಲಿ ತಗೊಳ್ಳೋ ಡಿಸಿಷನ್ಗಳೇ ಆಗಿರ್ತವೆ. ಹಾಗಂತ ನೀವು ಇದನ್ನೇ ಫಾಲೋ ಮಾಡಕ್ ಹೋಗ್ಬೇಡಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಬಟ್ ಬಿಗ್ ಪ್ಲೇಯರ್ಸ್ ಈ ರೀತಿ ಮಾಡ್ತಾರೆ ಅನ್ನೋದನ್ನ ಈ ಆರ್ಟಿಕಲ್ ನಮಗೆ ತಿಳಿಸ್ಕೊಡ್ತಾ ಇದೆ. ಹಾಗಾಗಿ ಮಾರ್ಚ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಯೂಶಲಿ ಬರ್ಬೋದು ಅನ್ನೋದು ಇದರ ಓವರ್ ಆಲ್ ಒಪಿನಿಯನ್. ನಂತರ ಈ ವರ್ಷ ಸ್ಪೆಷಲ್ ಕಾರಣಗಳಿದಾವೆ, ಅವುಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. Experts, however, said that while the March effect is certainly one factor pulling down the markets, regulatory action by SEBI, SEBI ಹಲವಾರು ಆಕ್ಷನ್ ತಗೊಂಡಿದೆ. ಹಾಗೆ RBI is also making investors wary and moderating money flows into markets. ಇಲ್ಲೂ ಕೂಡ ವೇರಿಯಸ್ ಆಕ್ಷನ್ ತಗೊಳ್ತಾ ಇದೆ. ಅದು ಕೂಡ ಮಾರ್ಕೆಟ್ಗೆ ಬರುವಂತ ಹಣವನ್ನ ಕಡಿಮೆ ಮಾಡ್ತಿದೆ. ಹಾಗೆ ಇತ್ತೀಚೆಗೆ ಒಂದು ನ್ಯೂಸ್ ಅನ್ನು ಕೂಡ ನೋಡಿದ್ವಿ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗೆ ಬರ್ತಿರುವಂತ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಆಂಫಿ ಮ್ಯೂಚುವಲ್ ಫಂಡ್ ಗಳಿಗೆ ಒಂದು ಡೈರೆಕ್ಷನ್ ಕೂಡ ಮಾಡಿತ್ತು. ಸೊ ಅದು ಕೂಡ ಇನ್ಫ್ಲೋನ ಸ್ವಲ್ಪ ಕಡಿಮೆ ಮಾಡಬಹುದು. ಇವೆಲ್ಲನೂ ಕೂಡ ಈ ವರ್ಷ ಕಂಡು ಬರ್ತಿರುವಂತಹ ಕಾರಣಗಳು. ಇನ್ನು ಉಳಿದ ಮೂರು ಪ್ರತಿ ವರ್ಷನೂ ಕಂಡು ಬರುವಂತಹ ಕಾರಣಗಳು. ಹಾಗಾಗಿ ಮಾರ್ಚ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದು ಇದರ ಓವರ್ ಆಲ್ ಕನ್ಕ್ಲೂಷನ್. ಹಾಗೆ ಈ ಪಿಕ್ಚರ್ ನ ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು, ಯಾವ ವರ್ಷ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಹಾಗೆ ಯಾವ ಮಂತ್ ಅಲ್ಲಿ ಮಾರ್ಚ್ ಅಲ್ಲಂತೂ 12 ವರ್ಷ ನೆಗೆಟಿವ್ ಇದೆ, 12 ವರ್ಷ ಪಾಸಿಟಿವ್ ಇದೆ. ಜನವರಿದು ಒಂದ್ಸಲ ಕೌಂಟ್ ಮಾಡಿ, ಆಕ್ಚುಲಿ ಜನವರಿಲಿ 14 ವರ್ಷ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ಬರೀ 10 ವರ್ಷ ಮಾತ್ರ ಪಾಸಿಟಿವ್ ಇದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ, ಬರೀ ಮಾರ್ಚ್ ಅಲ್ಲಿ ಮಾತ್ರ ಡೌನ್ ಆಗಿದೆ ಅಂತ ಏನಲ್ಲ. ನವೆಂಬರ್ ಅಲ್ಲಿ 9 ಇಯರ್ಸ್ ನೆಗೆಟಿವ್ ಇದೆ, 15 ಇಯರ್ಸ್ ಪಾಸಿಟಿವ್ ಇದೆ. ಸೊ ಈ ರೀತಿ ವೇರಿಯಸ್ ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಇದೆ, ಒಂದ್ಸಲ ನೋಡ್ಕೊಳ್ಬಹುದು. ಸರಿ ಗೆಳೆಯರೆ, ಇದನ್ನ ನೋಡಿ ನೀವು ಟ್ಯಾಕ್ಸ್ ಉಳಿಸ್ಲಿಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಜಸ್ಟ್ ಕಂಟಿನ್ಯೂ ಮಾಡಿ, ಅದೇನು ಅಗಾಧವಾಗಿರೋದಿಲ್ಲ. ಅಗಾಧವಾಗಿದ್ರೆ ಖಂಡಿತ ನಿಮ್ಮ ಹತ್ರ ಏನಾದರೂ ಟ್ಯಾಕ್ಟಿಕ್ಸ್ ಇದ್ರೆ ಬಳಸ್ಕೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.